ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಓಂ ನಮೋ ವೆಂಕಟೇಶಾಯ. ಸ್ನೇಹಿತರೆ, ಇವತ್ತು ನಾನು ಒಂದು ಒಬ್ಬ ವೃದ್ಧ ಬ್ರಾಹ್ಮಣನಿಗೆ ಶ್ರೀ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಒಲಿದಂಥ ಒಂದು ಕ್ಷೇತ್ರದ ಕಥೆಯನ್ನು ಹೇಳ್ತೀನಿ. ಇದು ನಮ್ಮ ಗದಗ ಡಿಸ್ಟಿಕ್ನಲ್ಲಿರುವಂಥ ಸೊರಟೂರು ತಾಲೂಕಿನಲ್ಲಿರುವಂಥ ಒಂದು ಸಣ್ಣ ವೆಂಕಟಾಪುರ ಅಂತ ಒಂದು ಗ್ರಾಮ. ನೋಡ್ರಿ, ಎಷ್ಟು ದೇವಸ್ಥಾನ ವಿಶಾಲವಾಗೈತಿ. ಇಲ್ಲಿ ಎಲ್ಲ ಥರದ ಕಾರ್ಯಕ್ರಮಗಳು ವಿಧಿವಿಧಾನಪೂರ್ವಕವಾಗಿ ನಡೆಸ್ತಾ ನಡೀತೈತಿ ಸ್ನೇಹಿತರೆ. ಮದುವೆಗಳನ್ನು ಮಾಡ್ತಾರೆ ಇಲ್ಲಿ. ನಾನು ಕಾರ್ತಿಕ ಹಚ್ಚಕ್ಕಂತ ಹೋಗಿದ್ದೆ. ನಮ್ಮ ಕುಲದೇವರನ್ನು ಶ್ರೀ ವೆಂಕಟೇಶ್ವರ ಸ್ವಾಮಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿ. ಹಾಗಾಗಿ ಇಲ್ಲೇ ನಮಗೆ ಸಮೀಪದಲ್ಲಿರುವಂಥ ದೇವಸ್ಥಾನಕ್ಕೆ ನಾನು ಕಾರ್ತಿಕ ಹಚ್ಚಕ್ಕೆ ಹೋಗಿದ್ದೆ. ಅವತ್ತ ಶ್ರೀನಿವಾಸ ಕಲ್ಯಾಣ ಒಂದು ಒಂದು ಕಾರ್ಯಕ್ರಮ ಇತ್ತು. ಅದನ್ನೆಲ್ಲ ನೋಡುವಂಥ ಸೌಭಾಗ್ಯನೂ ನಮಗೆ ಸಿಕ್ತು. ನೋಡ್ರಿ, ನಾನು ಬೆಳಗ್ಗೆ ಏಳು ಗಂಟೆಗೆ ಅಲ್ಲಿ ಹೋಗಿ ಇದ್ದೆ, ಬೆಳಗ್ಗೆ ಬೇಗ ಹೋಗಿ ಬರ್ಬೇಕಂತ ಹೇಳಿ. ಹಾಗಾಗಿ ಯಾರೂ ಇನ್ನೂ ಜನ ಇಲ್ಲ. ಇದು ನೋಡ್ರಿ, ಉದ್ಭವ ಗಣಪತಿ ಮಹಾಗಣಪತಿ ದೇವಸ್ಥಾನ. ಇದು ಉದ್ಭವ ಆಗಿರೋದ ಅಂತ ಅಲ್ಲೇ ಇದನ್ನು ಪ್ರತಿಷ್ಠಾಪನೆ ಮಾಡ್ಯಾರ. ವಿಶಾಲವಾದಂಥ ದೇವಸ್ಥಾನ. ನಿನಗೆ ನಿಮಗೆಲ್ರಿಗೂ ಒಂದು ಪೂರ್ತಿ ದೇವಸ್ಥಾನ ಸುತ್ತದೊಳಗೆಲ್ಲ ನಾನು ತೋರಿಸ್ತೀನಿ ಒಂದು ವಿಡಿಯೋದೊಳಗೆ. ಕಥೆನೂ ಐತಿ, ವೃದ್ಧ ಬ್ರಾಹ್ಮಣನಿಗೆ ವೆಂಕಟೇಶ್ವರ ಸ್ವಾಮಿ ಯಾವ ಥರ ಒಲಿದ್ರು ಅಂತ, ಈ ಕ್ಷೇತ್ರ ಯಾವ ಥರ ಒಂದು ಪ್ರಸಿದ್ಧಿ ಆಯಿತು ಅಂತ ನಾನು ನಾನು ನಿಮಗೆ ಕಥೆ ಹೇಳಿಕೊಡ್ತೀನಿ. ಬರ್ರಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾರೇನೂ ಈ ದೇವಸ್ಥಾನ ನೋಡಿಲ್ಲ, ನೋಡ್ರಿ, ಕಥೆ ಮಹಿಮೆಯನ್ನು ತಿಳ್ಕೊರಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ರಿ, ಶ್ರೀ ದತ್ತಾತ್ರೇಯ ಸ್ವಾಮಿಗಳ ಒಂದು ಸಣ್ಣ ದೇವಸ್ಥಾನ ಐತಿ. ಇಲ್ಲಿ ಗುರು ಗುರು ದತ್ತಾತ್ರೇಯ ಸ್ವಾಮಿಯ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಯಾರ ಸ್ನೇಹಿತರೆ. ನೋಡಿದ್ರೆಲ್ಲ ಕಾಣ್ತಿರ್ಬೇಕು ನಿಮ್ಗೆ, ಎಷ್ಟು ಚಂದ ಐತಿ ನೋಡ್ರಿ ದತ್ತಾತ್ರೇಯ ಸ್ವಾಮಿಗಳ ಒಂದು ಮೂರ್ತಿ. ನೋಡಿದ್ರಲ್ಲ, ಸುತ್ತಮುತ್ತ ದೇವಸ್ಥಾನ, ಗಣಪತಿ ದೇವಸ್ಥಾನ ಅದರ, ತುಳಸಿ ಮಾತಾ ಅದಾಳ, ಆಮೇಲೆ ದತ್ತಾತ್ರೇಯರೆಲ್ಲ ಅದಾರ. ಈಗ ವಿಧಿವಿಧಾನಪೂರ್ವಕವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾರೆ. ನಾನು ಹೋದಾಗೆಲ್ಲ ಅವತ್ತು ಮಧ್ಯಾಹ್ನನ ಒಂದು ಶ್ರೀನಿವಾಸ ಕಲ್ಯಾಣ ಮಾಡುವಂಥದ್ದು ಒಂದು ಪ್ರೋಗ್ರಾಮ್ ಇತ್ತು. ನಾನು ಅದರೊಳಗೆ ಭಾಗವಹಿಸಿದ್ದೆ. ನಂಗೆ ಭಾಳ ಸಂತೋಷ ಆಯ್ತು ನಾವು ಹೋದಾಗನೇ ಇದ್ದಿದ್ದು. ನೋಡ್ರಿ, ಬೆಳಗ್ಗೆ ಜನ ಇರಲಿಲ್ಲ, ಈಗ ಎಷ್ಟು ಜನ ಸೇರಿದ್ರಂತ. ಈಗ ಲಕ್ಷ್ಮೀ ಪದ್ಮಾವತಿ ಮತ್ತು ವೆಂಕಟೇಶ್ವರ ಸ್ವಾಮಿಯರನ್ನ ಒಂದು ಪಲ್ಲಕ್ಕಿಯೊಳಗೆ ಕೂಡಿಸ್ಕೊಂಡು ಮುಂದೆ ಶ್ರೀ ಗೋವಿಂದರಾಜ ಸ್ವಾಮಿ ಟೆಂಪಲ್ ಐತಿ. ಇವರ ಅಣ್ಣನ ಒಂದು ಅನುಮತಿಗೋಸ್ಕರ ನಾವು ಎಲ್ಲರೂ ಪಲ್ಲಕ್ಕಿಯೊಳಗೆ ಮೂರ್ತಿಗಳನ್ನು ಇಟ್ಕೊಂಡು ದೇವಸ್ಥಾನಕ್ಕೆ ಹೊಂಟೀವಿ. ವೆಂಕಟೇಯವರು ಗೋವಿಂದರಾಜ ದೇವಸ್ಥಾನಕ್ಕೆ ಪಲ್ಲಕ್ಕಿಯಲ್ಲಿ ಎಲ್ಲ ವಿಧಿವಿಧಾನವಾಗಿ ಶಾಸ್ತ್ರೋಕ್ತವಾಗಿ ಪದ್ಧತಿ ಪ್ರಕಾರ ಎಷ್ಟು ಚಂದ ಮಾಡ್ತಾರಂತ ಒಂದು ಸಣ್ಣ ವಿಡಿಯೋದೊಳಗೆ ನೀವು ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿರಿ. ಯಾಕಂದರೆ ಒಂದೊಂದು ಕ್ಷೇತ್ರ ಸಣ್ಣದಿದ್ರೂ ಎಷ್ಟು ಮಹಿಮೆಗಳಿರ್ತಾವೆ. ಭಗವಂತ ಸರಳವಾದ ಒಂದು ಭಕ್ತಿ ಯಾವ ಥರ ಒಲಿತಾನ ಅನ್ನೋದಕ್ಕೊಂದು ದೊಡ್ಡ ನಿದರ್ಶನ ಈ ದೇವಸ್ಥಾನ ಮತ್ತು ಅಲ್ಲಿರುವಂಥ ಒಬ್ಬ ಬ್ರಾಹ್ಮಣ, ಆ ವೃದ್ಧ ಬ್ರಾಹ್ಮಣ ಸ್ವಾಮಿ. ಬರೀ ಈಗ ನಾವು ಗೋವಿಂದರಾಜ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಪಲ್ಲಕ್ಕಿ ನಿಂದ್ರಿಸಿದ್ರು. ಉತ್ಸವ ಮೂರ್ತಿ ಮೂರ್ತಿಗಳನ್ನು ಒಳಗ ಗೋವಿಂದರಾಜ ದೇವಸ್ಥಾನದ ಒಳಗೆ ಒಯ್ದು ಪೂಜೆ ಮಾಡಿ ವಾಪಸ್ ತೊಗೊಂಡು ಬರ್ತಾರೆ. ಇವರು ನೋಡ್ರಿ, ಮಲಗಿರುವಂಥ ಭಂಗಿಯಲ್ಲಿರುವಂಥ ಗೋವಿಂದರಾಜ ಸ್ವಾಮಿ. ಈ ದ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮೂರ್ತಿಗಳನ್ನು ಅಲ್ಲೇ ಪೂಜೆಯನ್ನು ಮಾಡಿ ವಾಪಸ್ ನಾವು ಮೂಲ ದೇವಸ್ಥಾನಕ್ಕೆ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ನೋಡ್ರಿ ವಾಪಸ್ ಬಂದ್ವಿ. ಇಲ್ಲಿ ಶಾಸ್ತ್ರೋಕ್ತವಾಗಿ ಎಲ್ಲ ಪೂಜೆ ವಿಧಿವಿಧಾನಗಳು, ಮದುವೆಗೆ ಏನು ನಾವು ಮಾಡ್ತೀವಲ್ಲ ಅವೆಲ್ಲ ವಿಧಿವಿಧಾನಗಳು ನಡೆದ್ವು. ಇಲ್ಲಿರುವಂಥ ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿ ಸ್ವಾಮಿ ಇರುವಂಥ ಒಂದು ಮೂರ್ತಿಯನ್ನು ಆ ತೊಟ್ಲು ಐತಲ್ಲ, ಆ ತೊಟ್ಲದೊಳಗನ ಇಟ್ಟಾರ. ಈಗೆಲ್ಲ ವಿಧಿವಿಧಾನ ಪ್ರಕಾರವಾಗಿ ಸಂಕಲ್ಪಪೂರ್ವಕ ಪೂಜೆಯನ್ನು ಮಾಡಿ ಎಲ್ಲರೂ ಮದುವೆ ಮಾಡಿ ಮತ್ತು ಮುತ್ತೈದೆಯರಿಗೆಲ್ಲರಿಗೆ ತಾಳಿನ ನಮ್ಗೆ ನಮಸ್ಕಾರ ಮಾಡಕ್ಕೆ ಕೊಡ್ತಾರೆ. ಅದನ್ನೆಲ್ಲ ನಮಸ್ಕಾರ ಮಾಡಿದ ಮೇಲೆ ತಾಳಿ ಹಾಕಿ ಅಕ್ಷತೆಯನ್ನು ಹಾಕಿ ಉಡಿ ತುಂಬೋ ಕಾರ್ಯಕ್ರಮ ಎಲ್ಲ ಭಾಳ ಅಂದ್ರೆ ಭಾಳ ಅದ್ಭುತವಾಗಿತ್ತು ಸ್ನೇಹಿತರೆ. ಈ ಥರದ್ದು ಒಂದು ವಿಧಿವಿಧಾನಗಳನ್ನು ನೋಡಿದಾಗ ನಮ್ಮ ಒಂದು ಪರಂಪರೆ ಇನ್ನೂ ಉಳ್ಕೊಂಡೈತೆ ಅನ್ನುವಂಥದ್ದು ಒಂದು ಖುಷಿ ಆಗುತ್ತೆ. ನೋಡಿದ ಈಗ ಮದುವೆ ಒಳಗೆಲ್ಲ ಪರದೆ ಹಿಡಿತಾರಲ್ಲ, ಆ ಥರ ಪರದೆ ಹಿಡ್ದಾರ. ನಾವು ಈಗ ಅದು ವಿಧಿವಿಧಾನ ಪ್ರಕಾರ ನಡೆದ ನಂತರ ನಾವು ಅಕ್ಷತೆಯನ್ನು ಹಾಕಿ ಈಗ ಉಡಿ ತುಂಬ್ತೀವಿ. ನೋಡ್ರಿ, ಈಗೆಲ್ಲರೂ ನಾವು ಅಕ್ಷತೆಯನ್ನು ಹಾಕಕ್ಕುಂತೀವಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ. ಈ ಪ್ರಕಾರವಾಗಿ ಒಂದು ಒಂದು ಶ್ರೀನಿವಾಸ ಕಲ್ಯಾಣ ಒಂದು ಫಂಕ್ಷನ್ ನಡೀತು. ಎಷ್ಟು ಚಂದ ಅನಿಸ್ತೈತಲ್ಲ. ಮತ್ತು ಮುಂದೆ ಇದು ಫಂಕ್ಷನ್ ಮುಗಿದ ನಂತರ ಊಟ ಪ್ರಸಾದ ಎಲ್ಲ ಇರುತ್ತೆ ದೇವಸ್ಥಾನದೊಳಗೆ. ಸುತ್ತಮುತ್ತ ಯಾರೆಲ್ಲ ಇನ್ನೂ ಈ ದೇವಸ್ಥಾನಕ್ಕೆ ಹೋಗಿಲ್ಲ ಎಲ್ಲರೂ ನೋಡ್ರಿ ಅಂತ ಹೇಳ್ತೀನಿ. ಇದು ನೋಡ್ರಿ, ಸಾಕ್ಷಾತ್ ತಿರುಪತಿ ವೆಂಕಟರಮಣ ಸ್ವಾಮಿ ಅವರೊಂದು ಕಲ್ಲಿನಾಗ ಕಲ್ಲಿನಾಗ ಉದ್ಭವ ಆಗಿರುವಂಥ ಮೂರ್ತಿ ಇದ, ಭಕ್ತನಿಗೆ ಉದ್ಭವ ಆಗಿರುವಂಥ ಮೂರ್ತಿ ಇದು. ಈಗ ಕಥೆ ಯಾವ ಥರ ಐತೆ ಅಂತ ಬರ್ರಿ ನೋಡೋಣ. ಸರಳ ಭಕ್ತಿಗೆ ಭಗವಂತ ಯಾವ ಥರ ಒಲಿತಾನ, ಈ ಕಲಿಯುಗದೊಳಗನು ಭಕ್ತಿ ಮಾಡಿದ್ರೆ ಆ ಭಗವಂತ ಸಾಕ್ಷಾತ್ ಭಗವಂತನ ಬರ್ತಾರ ಅನ್ನೋದು ಅನ್ನೋದಕ್ಕೆ ಈ ಥರ ಕೆಲವೊಂದು ಉದಾಹರಣೆಗಳು ಅಲ್ಲೊಂದು ಇಲ್ಲೊಂದು ಇರ್ತಾವೆ ಸ್ನೇಹಿತರೆ. ಈಗ ನಮ್ಮ ಗದಗ ಡಿಸ್ಟಿಕ್ ಒಳಗೆ ಸೊರಟೂರು ಅನ್ನೋ ಗ್ರಾಮ, ಆ ಗ್ರಾಮದೊಳಗೆ ವೆಂಕಪ್ಪಯ್ಯ ದೇಸಾಯಿ ಅನ್ನೋರು ಒಂದು ದೊಡ್ಡ ಮನೆತನದೊಳಗೈತಿ. ಅವರು ವೆಂಕಪ್ಪಯ್ಯ ಇರ್ತಾರಲ್ಲ, ಪ್ರತಿ ವರ್ಷವೂ ಅವರು ಕುಲದೇವರಾಗಿರುವಂಥ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅಂದ್ರೆ ತಿರುಪತಿಗೆ ಪ್ರತಿ ವರ್ಷವೂ ನವರಾತ್ರಿ ಒಳಗೆ ದರ್ಶನಕ್ಕೆ ಹೋಗ್ತಿರ್ತಾರೆ. ಹಿಂಗೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಇದ್ದಾಗ ವಯಸ್ಸಾಗುತ್ತಲ್ಲ, ಹೆಲ್ತು ಸರಿ ಇರಲ್ಲ, ಅಸ್ವಸ್ಥತೆಗೆ ಆಗುತ್ತಾ. ಒಂದು ವರ್ಷ ಅವ್ರಿಗೆ ನವರಾತ್ರಿ ಒಳಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂಥೇಳಿ ಬೇಜಾರು ಮಾಡಿಕೊಂಡು ನಾನು ಅವ್ರ ದರ್ಶನ ಆಗುವರೆಗೂ ಅನ್ನ ನೀರು ಸೇವಿಸಂಗಿಲ್ಲ ಅಂಥೇಳಿ ಕುಂತ್ಕೊಂತಾರಂತ ಅಜ್ಜಾರು. ಅವತ್ತ ಮಲ್ಕೊಂಡಾಗ ಸಾಕ್ಷಾತ್ ಶ್ರೀನಿವಾಸನ ಅವ್ರ ಕನಸಿನೊಳಗೆ ಬಂದು ಹೇಳ್ತಾನಂತ, ನೀನು ದರ್ಶನಕ್ಕೆ ಬಂದಿಲ್ಲ ಅಂತ ಹೇಳಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಊರಿನ ಒಂದು ಗುಡ್ಡದೊಳಗನ ಉತ್ತರ ದಿಕ್ಕಿಗಿರುವಂಥ ಒಂದು ಗುಡ್ಡದ ಓರಿಯೊಳಗೆ ನಾ ಬಂದು ನೆಲೆಸೀನಿ, ನನ್ನ ಮೇಲೆ ಹುತ್ತು ಬೆಳೆದೈತಿ, ಅಲ್ಲಿ ನಿಮ್ಮ ದನ ಕಾಯರು ತಿಪ್ಪಿನ ಹಾಕ್ಯಾರ ಹುತ್ತದ ಮೇಲೆ, ಆದರೂ ದಿನನಿತ್ಯ ನನ್ನ ಮೇಲೆ ಗೋಕ್ಷೀರಾಭಿಷೇಕ ಆಗುತ್ತಾ, ಆ ಸ್ಥಾನಕ್ಕೆ ಬಂದು ನೀನು ನನ್ನ ದರ್ಶನ ಮಾಡುವಂಥ ಒಂದು ಕನಸು ಬೀಳತ್ತಂತ. ಬೆಳಗ್ಗೆದ್ದು ವೆಂಕಪ್ಪಯ್ಯನವರು ವಿಚಾರ ಮಾಡ್ಕೊತ ಕುಂತಾಗ ಅದೇ ಸಮಯದೊಳಗೆ ಅವ್ರ ಮನೆಯೊಳಗಿಲ್ದ ಒಂದು ಹಸು ಪ್ರತಿನಿತ್ಯ ಸಾಯಂಕಾಲ ಹಾಲು ಕೊಡ್ತಿರಂಗಿಲ್ಲಂತ. ಇವರು ದನ ಕಾಯೋನ್ ಜೊತೆಗೇನ ಹೋದ್ರಂತ. ಹೋಗಿ ನೋಡಿದಾಗ ಇವರು ಕನಸಿನೊಳಗೆ ಯಾವ ಥರ ಬಂದಿತ್ತಲ್ಲ ಸ್ವಪ್ನದೊಳಗೆ, ಅದೇ ಥರ ಒಂದು ಹಸು ಒಂದು ಹುತ್ತದ ಮೇಲೆ ಹಾಲನ್ನ ಕರಿತಿರ್ತೈತಂತ. ಇದನ್ನು ನೋಡಿ ಭಾವುಕರಾಗಿ ಆ ಹುತ್ತನ ಮತ್ತು ತಿಪ್ಪಿನ ತೆಗೆಸಿ ನೋಡಿದಾಗ ಒಳಗೆ ಒಂದು ಕರೇ ಕಲ್ಲಿನ ಮೇಲೆ ಶ್ರೀನಿವಾಸನ ಒಂದು ರೇಖಾಚಿತ್ರ, ಅಂದ್ರೆ ಒಂದು ಅವ್ರದ್ದು ಚಿತ್ರ ಮೂಡಿತಂತ. ಕೆತ್ತಿರೋದಲ್ಲ, ತಾನೇ ಉದ್ಭವ ಮೂರ್ತಿ ಒಳಗೆ ಒಂದು ಚಿತ್ರ ಮೂಡಿತಂತ ಸ್ನೇಹಿತರೆ. ಈ ಥರ ದರ್ಶನ ಕೊಟ್ರಂತ ಶ್ರೀನಿವಾಸ ಭಕ್ತನಿಗೋಸ್ಕರ. ಅವರು ಆ ಒಂದು ಮೂರ್ತಿಯನ್ನು ತೆಗೆದುಕೊಂಡು ಬಂದು ತಮ್ಮ ಊರಿನೊಳಗನ ಒಂದು ಸಣ್ಣ ದೇವಸ್ಥಾನನ ಕಟ್ಟಿ ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷನ ಜಾತ್ರೆ ಉತ್ಸವ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾರೆ. ಈಗ ಅದನ್ನು ಆಮೇಲೆ ದೊಡ್ಡದಾಗಿ ಕಟ್ಟಿ ಡೆವಲಪ್ಮೆಂಟ್ ಮಾಡಿ ಭಾಳ ದೊಡ್ಡದಾಗಿ ಬೆಳೆದೈತಿ ಸ್ನೇಹಿತರೆ. ಈಗ ಅದು ಪುಣ್ಯಕ್ಷೇತ್ರಗಳು ಯಾವ ಥರ ಭಗವಂತ ಸರಳ ಭಕ್ತಿಗೆ ಒಲಿತಾನ ಅನ್ನೋ ಒಂದು ಕಥೆಯನ್ನು ಕೇಳಿದ್ರಲ್ಲ. ಈಗನೂ ನಾವು ಭಕ್ತಿಯಿಂದ ಕರೆದ್ರೆ ಭಗವಂತ ಬಂದ ಬರ್ತಾನೆ ಅನ್ನೋದಕ್ಕೊಂದು ದೊಡ್ಡ ನಿದರ್ಶನ ಈ ಕಥೆ. ನೀವು ಎಲ್ಲರೂ ತಪ್ಪದೆ ಈ ಕಥೆಯನ್ನು ಕೇಳಿ ಆ ಭಗವಂತನ ಕೃಪೆಗೆ ಪಾತ್ರರಾಗ್ರಿ. Thanks for watching ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರದ ಮಹಿಮೆಯನ್ನು ಕೇಳಿದ್ದಕ್ಕೆ thank you so much.